ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪೂರ್ಣಿಮಾ ಮಲ್ಕೊಂಡು ಅಳ್ತಿರ್ತಾರೆ. ಆಗ ಭಾರ್ಗವಿ ರೂಮಿಗೆ ಬಂದು, ಅಮ್ಮ ಇನ್ನೂ ಅದೇ ನೆನಪಲ್ಲಿದೆಯಾ ಅಮ್ಮ, ಎದ್ದೇಳಮ್ಮ, ಸಾರಿ ಅಮ್ಮ ಅಂತಾಳೆ. ಆಗ ಪೂರ್ಣಿಮಾ ಕೂತ್ಕೊಂಡು ಅವಳ ಕೈನ ಕಣ್ಣಿಗೆ ಒತ್ಕೋತಾರೆ. ಆಮೇಲೆ ತಬ್ಕೊಂಡು ಅಳ್ತಾರೆ. ಅಮ್ಮ ನನ್ನ ಕ್ಷಮಿಸ್ಬಿಡಮ್ಮ, ಆ ಜೆ ಪಿ ಮನೆಯಲ್ಲಿ ನಿನ್ನ ಆ ಥರ ನೋಡಿ ನನಗೆ ತುಂಬಾ ದುಃಖ ಆಯ್ತಮ್ಮ, ಅದಕ್ಕೆ ರೇಗ್ಬಿಟ್ಟೆ. ನಾನು ರೇಗಬಾರ್ದಾಗಿತ್ತು, ನಾನು ಮಾಡಿದ್ದು ತಪ್ಪಾಯ್ತಮ್ಮ. ನಿನಗೆ ಗೊತ್ತಲ್ವಾ ನಿನ್ನ ಮಗಳಿಗೆ ಮೂಗಿನ ತುದಿಲಿ ಕೋಪ. ನೀನು ಆ ಪರಿಸ್ಥಿತಿಲಿದ್ದು ನಾನು ಕೋಪ ತೋರಿಸಿದ್ದು ತಪ್ಪೇ, ಅದು ನನಗೆ ಅರ್ಥ ಆಗಿದೆ ಅಮ್ಮ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ ಅಂತಾಳೆ ಭಾರ್ಗವಿ. ನಿನ್ನ ಬಿಟ್ಟರೆ ನನಗೆ ಯಾರಿದ್ದಾರೆ ಹೇಳು ಭಾರ್ಗವಿ, ನಾನು ನಿನಗೆ ಸಹಾಯ ಆಗಲಿ, ಅವ್ರು ಬೇಗ ಹುಷಾರಾಗಲಿ ಅಂತ ಹೀಗೆ ಮಾಡೋಕೆ ಹೋದೆ. ಆದರೆ ನೋಡು ಮತ್ತೆ ಎಡವಟ್ಟಾಗೋಯ್ತು. ನಾನೇನು ಮಾಡಲಿ? ನನ್ನ ಮನೆ ಮಾನ ಮರ್ಯಾದೆ ತೆಗಿಬೇಕು ಅಂತ ಹೀಗೆ ಮಾಡಲಿಲ್ಲ, ಅವ್ರು ಹುಷಾರಾಗಲಿ ಅಂತಲೇ ಹೀಗೆ ಮಾಡಿದ್ದು ಅಂತಾರೆ ಪೂರ್ಣಿಮಾ. ಹಾಗಂತ ಆ ರಾಕ್ಷಸನ ಮನೆಯಲ್ಲಿ ಕೆಲಸ ಮಾಡಿ ಕಷ್ಟಪಡೋದು ಯಾಕಮ್ಮ ಅಂತಾಳೆ ಭಾರ್ಗವಿ. ನಮ್ಮ ಮನೆಯಲ್ಲಿ ಕಷ್ಟಕ್ಕೇನು ಕಡಿಮೆನಾ? ಈ ಹೊಸ ಕಷ್ಟದಿಂದ ನಿನ್ನ ಅಪ್ಪ ಬೇಗ ಹುಷಾರಾಗೋಕ್ಕೆ ನಾನು ಸಹಾಯ ಮಾಡಿದ ಹಾಗಾಗುತ್ತಲ್ವಾ? ಅಪ್ಪನ ಟ್ರೀಟ್ಮೆಂಟ್ಗೆ ಎಷ್ಟು ಹಣ ಖರ್ಚಾಗುತ್ತೋ ಅದನ್ನು ಜೆ ಪಿ ಅವರೇ ಕೊಡ್ತೀನಿ ಅಂದರು. ಹೇಗೋ ಕೆಲಸ ಮಾಡಿ ತೀರಿಸ್ಬಿಡೋಣ ಅಂತ ನಾನು ಅವ್ರ ಮನೆಗೆ ಹೋಗೋಕ್ಕೆ ಒಪ್ಕೊಂಡೆ ಅಂತಾರೆ ಪೂರ್ಣಿಮಾ. ದುಡ್ಡಿನ ಬಗ್ಗೆ ನೀನು ಯೋಚನೆ ಮಾಡಬೇಡಮ್ಮ, ನಾನು ಹೇಗೋ ಜಾಸ್ತಿ ಡ್ರಾಫ್ಟ್ ವರ್ಕ್ ಮಾಡಿ ದುಡ್ಡನ್ನು ಹೊಂದಿಸ್ತೀನಿ. ಆದರೆ ನೀವು ಈ ಥರ ಕಷ್ಟಪಡೋದನ್ನು ನನಗೆ ನೋಡೋಕ್ಕಾಗಲ್ಲ. ಜೆ ಪಿ ಮುಂದೆ ಕೈ ಚಾಚೋ ಗತಿ ನಮ್ಗೆ ಯಾವತ್ತೂ ಬರಲ್ಲ ಅಮ್ಮ. ನೀನು ಮತ್ತೆ ಎಲ್ಲಿಗೂ ಕೆಲಸಕ್ಕೆ ಹೋಗಬೇಡಮ್ಮ. ನಿನಗೆ ಯಾರಾದರೂ ಬೈತಾ ಇದ್ದರೆ ನನಗೆ ನೋಡಿಕೊಂಡು ಸುಮ್ಮನೆ ಇರೋದಕ್ಕಾಗಲ್ಲಮ್ಮ. ಅಮ್ಮ ನನ್ನ ಇದೊಂದು ಮಾತು ನಡೆಸ್ಕೊಡೋ ಪ್ಲೀಸ್ ಅಮ್ಮ ಅಂತಾಳೆ ಭಾರ್ಗವಿ. ಭಾರ್ಗವಿ, ನಿನ್ನ ಸಿಟ್ಟು ಇಷ್ಟು ಬೇಗ ಹೇಗೆ ಇಳಿದೋಯ್ತು ಅಂತಾರೆ ಪೂರ್ಣಿಮಾ. ಅದು ಅರ್ಜುನ್ ಬಂದು ಮಾತಾಡಿ ಅರ್ಥ ಮಾಡಿಸಿದ್ರು ಅಮ್ಮ. ನೀನು ಬೆಳಿಗ್ಗೆಯಿಂದ ಏನಾದರೂ ತಿಂದ? ಇರು, ನಾನು ಊಟ ಹಾಕ್ಕೊಂಡು ಬರ್ತೀನಿ ಅಂತ ಊಟನ ತರ್ತಾಳೆ ಭಾರ್ಗವಿ. ಅಮ್ಮಂಗೆ ಊಟನ ತಿನ್ನಿಸ್ತಾಳೆ. ಈಚೆ ಸಬ್ ಇನ್ಸ್ಪೆಕ್ಟರ್ ವಿಜಯ್ ಫೋನಲ್ಲಿ, ಅರ್ಥ ಆಯಿತು ಸರ್, ನೀವು ಹೇಳಿದ ಹಾಗೆ ಮಾಡ್ತೀನಿ, ಎಲ್ಲ ರೆಡಿಯಾಗಿದೆ, ಇನ್ನೇನಿದ್ರು ಕುರಿಗೆ ಸರಿಯಾಗಿ ತಿನ್ನಿಸಿ ಕೊಪ್ಪಿಸಿ ಕಡಿಯೋದೊಂದೇ ಬಾಕಿ ಅಂತ ಸುನೀಲ್ ಊಟಕ್ಕೆ ವಿಷ ಹಾಕಿ ಅದನ್ನು ಅವನ ಹತ್ರ ತಂದುಕೊಡ್ತಾನೆ. ಊಟ ಸರ್ ಅಂತಾನೆ ಸುನೀಲ್. ನಿನಗೆ ಅಂತಲೇ ತಂದಿದ್ದೀನಿ, ಸಾಹೇಬ್ರ ಹತ್ರ ಹೊಡೆತ ತಿಂದು ಸುಸ್ತಾಗಿರ್ತೀಯ, ಅದಕ್ಕೆ ಸ್ಪೆಷಲ್ ಬಿರಿಯಾನಿ ತಂದಿದ್ದೀನಿ ಅಂತಾರೆ ವಿಜಯ್. ಕೊಡಿ ಸರ್, ತುಂಬ ಹೊಟ್ಟೆ ಹಸಿತಿದೆ ಅಂತಾನೆ ಸುನೀಲ್. ಅದಕ್ಕೂ ಮುಂಚೆ ನಾನು ಕೇಳೋ ಪ್ರಶ್ನೆಗೆ ನೀನು ಸರಿಯಾಗಿ ಉತ್ತರ ಕೊಡಬೇಕು. ನಡೆದಿರೋ ಮ್ಯಾಟರ್ ಬಗ್ಗೆ ಪ್ರತಾಪ್ ಸರ್ಗೆ ಹೇಳಿದೀಯಾ ಅಂತಾರೆ ವಿಜಯ್. ಇಲ್ಲ ಸರ್, ನಾನೇನು ಹೇಳಿಲ್ಲ ಸರ್ ಅಂತಾನೆ ಸುನೀಲ್. ನಿಜ ಹೇಳು ಅಂತಾರೆ ವಿಜಯ್. ಅವತ್ತು ಮತ್ತೆ ಭಾರ್ಗವಿನ ಸಾಯಿಸೋಣ ಅಂತ ಹೋದೆ, ಅವಳು ನನ್ನ ನೋಡಿಬಿಟ್ಟು ಅಟ್ಟಿಸ್ಕೊಂಡು ಓಡಿಸ್ಕೊಂಡು ಬಂದಳು ಸರ್. ನಾನು ಓಡೋ ಭರದಲ್ಲಿ ಎಡವಿ ಬಿದ್ದುಬಿಟ್ಟೆ ಸರ್. ಆವಾಗ ನನ್ನ ಎತ್ಕೊಂಡು ಕಬ್ಬಿನ ಜ್ಯೂಸ್ ಮಿಷನ್ಗೆ ನನ್ನ ತಲೆ ಕೊಡೋಕ್ಕೆ ಹೋದ್ಲು ಸರ್. ನಾನೇನಾದರೂ ಸತ್ತು ಹೋಗ್ಬಿಡ್ತೀನಿ ಅಂತ ಶಕ್ತಿ ಅಣ್ಣನ ಹೆಸರು ಹೇಳ್ಬಿಟ್ಟೆ ಸರ್. ಅಷ್ಟೇ ಅಲ್ಲ ಸರ್, ನಿಲ್ಲಿಸ್ಬಿಟ್ಟು ನಾಯಿಗೆ ಹೊಡೆದಂಗೆ ಹೊಡಿತಿದ್ಲು ಸರ್. ನೋವು ತಾಳೋಕ್ಕಾಗದೆ ಆವಾಗಲೂ ಶಕ್ತಿ ಅಣ್ಣನ ಹೆಸರನ್ನು ಹೇಳಿಬಿಟ್ಟೆ ಸರ್. ಅಷ್ಟೇ ಸರ್, ಇನ್ಯಾರಿಗೂ ಹೇಳಿಲ್ಲ ಸರ್ ಅಂತಾನೆ ಸುನೀಲ್. ಎರಡು ಸಲ ಹೆಸರು ಹೇಳಿ ಅಷ್ಟೇ ಅಂತಿದೆಯಲ್ಲ ಬೇಕುಪ್ಪ ಅಂತಾನೆ ವಿಜಯ್. ಸರ್, ನಾನು ಹೇಳಿದ್ದೀನಿ ಅನ್ನೋದಕ್ಕೆ ಅವ್ರ ಹತ್ರ ಯಾವ ಪ್ರೂಫು ಇಲ್ಲ ಸರ್ ಅಂತಾನೆ ಸುನೀಲ್. ಆದರೂ ನಿನ್ನ ಮಾತನ್ನು ನಂಬೋದಾ ಅಂತಾನೆ ವಿಜಯ್. ಈ ಬಿರಿಯಾನಿಗೆ ಮೇಲೆ ಆಣೆ ಸರ್, ಶಕ್ತಿ ಅಣ್ಣನ ಹೆಸರನ್ನು ಎಲ್ಲೂ ಬಾಯಿ ಬಿಡಲ್ಲ.
ಬಿರಿಯಾನಿ ಕೊಡಿ ಸರ್ ಅಂತ ತಿಂತಾನೆ ಸುನೀಲ್. ಈಚೆ ವಂದನಾ ಮನೆಯಿಂದ ಹೊರಗಡೆ ತಿರುಗ್ತಾ ಇರ್ತಾಳೆ. ವಿಕ್ಕಿ ಬಂದು ಅವಳನ್ನು ನೋಡಿ ವಾಪಸ್ ಹೋಗಬೇಕು ಅನ್ನುವಾಗ ವಿಕ್ಕಿ ಕಾಮಿಯರ್ ಅಂತಾಳೆ ವಂದನಾ. ವಿಕ್ಕಿ ಬರ್ತಾನೆ. ಯಾಕೆ ವಿಕ್ಕಿ, ಏನಕ್ಕೆ ನನ್ನ ಅವಾಯ್ಡ್ ಮಾಡ್ತಿದ್ದೀಯಾ ಅಂತಾಳೆ ವಂದನಾ. ನಾನೆಲ್ಲ ಅವಾಯ್ಡ್ ಮಾಡಿದೆ, ನನ್ನ ಪಾಡಿಗೆ ನಾನು ಹೋಗ್ತಿದ್ದೆ ಅಷ್ಟೇ ಅಂತಾನೆ ವಿಕ್ಕಿ. ಅದನ್ನು ಇಂಗ್ಲೀಷ್ನಲ್ಲಿ ಅವಾಯ್ಡ್ ಅಂತಲೇ ಕರೀತಾರೆ, ನಾನು ಸಿಟ್ಟಲ್ಲಿರೋದು ಕಾಣ್ತಿಲ್ವ ನಿನಗೆ ಅಂತಾಳೆ ವಂದನಾ. ಅದು ಕಾಮನ್ ಅಲ್ವಾ, ಮುಖ ಊದಿಸ್ಕೊಂಡೇ ಇರ್ತೀಯ, ಅಪ್ಪಿತಪ್ಪಿ ನೀನು ಖುಷಿಯಾಗಿದ್ದರೆ ನಾನೇ ಅಕ್ಕ ಏನಾಯ್ತೆ ಅಂತ ಕೇಳ್ತಿದ್ದೆ ಅಂತಾನೆ ವಿಕ್ಕಿ. ನೀನು ಅರ್ಜುನ್ ಎಲ್ಲರೂ ಸರಿಯಾಗಿದ್ದೀರಾ, ಯಾರಿಗೂ ನಾನು ಬೇಡ ಅಲ್ವಾ ಅಂತಾಳೆ ವಂದನಾ. ಓ, ಇಲ್ಲಿ ಸಿಟ್ಟು ನನ್ನ ಮೇಲೆ ಅಲ್ಲ, ನೀನು ಅರ್ಜುನ್ ಮೇಲೆ ಅಂತಾಯಿತು, ಈಗ ಹೇಳು ಏನಾಯಿತು ಅಂತಾನೆ ವಿಕ್ಕಿ. ಅವನಿಗೆ ನನ್ನ ಮೇಲೆ ಚೂರು ಪ್ರೀತಿ ಇಲ್ಲ ಕಣೋ, ನಾನು ಅವನ ಮನೆಗೆ ಹೋಗಿ ಪದೇ ಪದೇ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ, ಆದರೆ ಅವನು ನನ್ನ ಅವಾಯ್ಡ್ ಮಾಡ್ತಾನೇ ಇದ್ದಾನೆ ಅಂತಾಳೆ ವಂದನಾ. ಅವರೇನೋ ಟೆನ್ಷನಲ್ಲಿ ಇರಬೇಕು, ಅದಕ್ಕೆ ಮಾತಾಡ್ಸಿರಲ್ಲ, ಯಾಕೆ ಓವರ್ ಥಿಂಕ್ ಮಾಡ್ತೀಯಾ ಅಂತಾನೆ ವಿಕ್ಕಿ. ಆಗ ವಂದನಾಗೆ ಬೃಂದ ಹೇಳಿದ ಮಾತು ನೆನಪಾಗುತ್ತೆ. ವಿಕ್ಕಿ, ನಿಂದು ಆ ಸಂಧ್ಯಾದು ಮದುವೆ ಆಗ್ತಾ ಇತ್ತಲ್ವ, ಆಗ ರಿತು ಬಂದು ನಿನ್ನ ಮುಂದೆ ನಿಂತಾಗ ನಿನಗೆ ಹೇಗೆ ಅನಿಸ್ತಿತ್ತು ವಿಕ್ಕಿ ಅಂತಾಳೆ ವಂದನಾ. ಎಲ್ಲ ಬಿಟ್ಟು ಹೋಗಿ ರಿತುಗೆ ತಾಳಿ ಕಟ್ಬಿಡೋಣ ಅನಿಸ್ತಿತ್ತು, ಆ ಸಂಧ್ಯಾ ನನ್ನ ಲೈಫ್ಗೆ ಯಾಕಾದರೂ ಬಂದ್ಲು ಅನಿಸ್ತಿತ್ತು ಅಂತಾನೆ ವಿಕ್ಕಿ. ಅರ್ಜುನ್ ಕೂಡ ನನ್ನನ್ನು ಇದೇ ಇರಿಟೇಷನ್ನಲ್ಲಿ ಅವಾಯ್ಡ್ ಮಾಡ್ತಿದ್ದಾನ, ಇಷ್ಟಕ್ಕೆಲ್ಲ ಕಾರಣ ಆ ಭಾರ್ಗವಿ, ನಾನು ಮಾತ್ರ ಅವಳನ್ನು ಸುಮ್ಮನೆ ಬಿಡಲ್ಲ ಅಂತಾಳೆ ವಂದನಾ. ಅಲ್ಲ ವಂದನಾ, ನನ್ನ ಕೋಪಕ್ಕೆ ಒಂದು ಕಾರಣ ಇದೆ, ನಿನಗ್ಯಾಕೆ ಅವಳ ಮೇಲೆ ಕೋಪ ಅಂತಾನೆ ವಿಕ್ಕಿ. ಏನಿಲ್ಲ, ನಿನಗೆ ಕಾಟ ಕೊಡ್ತಾ ಇದ್ಲಲ್ವಾ ಅನ್ನೋ ಸಿಟ್ಟಿಗೆ ಬೈದೆ ಅಷ್ಟೇ ಅಂತಾಳೆ ವಂದನಾ. ರಿತು ಅಪ್ಪ ನನ್ನ ಅವಳನ್ನು ದೂರ ಮಾಡೋಕೆ ನೋಡಿದರೆ ಸುಮ್ಮನೆ ಇರೋನಲ್ಲ ನಾನು, ಅವಳನ್ನು ಎತ್ತಾಕೊಂಡು ಬಂದು ಮದುವೆ ಆಗ್ತೀನಿ ಅಂತ ವಿಕ್ಕಿ ಹೋಗ್ತಾನೆ. ನಾನು ಅರ್ಜುನ್ನ ಹಾಗೆ ಮದುವೆ ಆಗಬೇಕು, ಆ ಭಾರ್ಗವಿಗೆ ಕೇಸ್ ಬಗ್ಗೆ ಅರ್ಜುನ್ ಬಗ್ಗೆ ಯೋಚನೆ ಮಾಡೋಕ್ಕೂ ಟೈಮ್ ಇರಬಾರ್ದು, ಹಾಗೆ ಲಾಕ್ ಮಾಡಿ ಅರ್ಜುನ್ನ ಪಡ್ಕೋಬೇಕು ಅಂತ ಯೋಚನೆ ಮಾಡ್ತಾಳೆ ವಂದನಾ. ಈಚೆ ಭಾರ್ಗವಿ ಅಪ್ಪನ ರೂಮಿಗೆ ಬಂದು ಅಪ್ಪ ಅಪ್ಪ ಅಂತ ಕರೀತಾಳೆ. ಇಲ್ಲೇ ಇದ್ರಲ್ಲ, ಎಲ್ಲಿ ಹೋದರು ಅಪ್ಪ, ಎಲ್ಲಿದ್ದೀರಾ ಅಂತ ರೂಮಿಂದ ಹೊರಗಡೆ ಬಂದು ಕರೀತಾಳೆ. ಯಾಕೆ ಕೂಗ್ತಿದ್ಯಾ, ಅಪ್ಪ ಮಲಗಿಲ್ವಾ ಅಂತಾರೆ ಪೂರ್ಣಿಮಾ. ಅಪ್ಪ ರೂಮಲ್ಲಿಲ್ಲ ಅಮ್ಮ ಅಂತಾಳೆ ಭಾರ್ಗವಿ. ಹೌದಾ ಅಂತ ಪೂರ್ಣಿಮಾ ರೂಮಿಗೆ ಹೋಗಿ ನೋಡಿ ಬಂದು ಅಲ್ಲಿಲ್ಲ ಅಂತಾರೆ. ಆಗ ಭಾರ್ಗವಿ ಕಲ್ಪನಾ ಹತ್ರ ಕೇಳ್ತಾರೆ, ಹೌದಾ ಇಲ್ವಾ ಅಂತಾರೆ ಕಲ್ಪನಾ. ನಂತರ ಮೂರು ಜನ ಹೊರಗಡೆ ಬಂದು ನೋಡ್ತಾರೆ, ರವಿಯವರು ಒಂದು ಚಪ್ಪಲಿ ಇರುತ್ತೆ. ಈಚೆ ರವೀಂದ್ರ ರೋಡಲ್ಲಿ ಒಂದು ಚಪ್ಪಲಿ ಹಾಕ್ಕೊಂಡು ನಡ್ಕೊಂಡು ಬರ್ತಿರ್ತಾರೆ. ಈಚೆ ಭಾರ್ಗವಿ ಒಂದೇ ಚಪ್ಪಲಿ ಇರೋದನ್ನು ನೋಡಿ ಶಾಕ್ ಆಗ್ತಾರೆ. ಈಚೆ ರವಿ ನ್ಯಾಯ ಕೊಡಿಸಿ ಸರ್ ಅಂತ ಅಲ್ಲಿರೋರ ಹತ್ರ ಹೇಳ್ತಾ ಸಾಕ್ಷಿ ಹೇಳೋಕೆ ಬನ್ನಿ, ಕೋರ್ಟಿಗೆ ಬಂದು ಸಾಕ್ಷಿ ಹೇಳು ಬಾರಪ್ಪ ಅಂತ ಇರ್ತಾರೆ. ಆಗ ಭಾರ್ಗವಿ ಪೂರ್ಣಿಮಾ ರೋಡಿಗೆ ಬಂದು ಅಲ್ಲಿರೋರ ಹತ್ರ ಅಪ್ಪನ ನೋಡಿದ್ರ ಅಂತಾಳೆ. ಈಚೆ ರವಿ ರೋಡ್ ಮಧ್ಯೆ ನಿಂತ್ಕೊಂಡು, my lord, ನಾನು ಇಷ್ಟು ವರ್ಷಗಳ ಕಾಲ ನನ್ನ ನ್ಯಾಯವಾಗಿ ನಡ್ಕೊಂಡು ಬಂದಿದ್ದೀನಿ, ಯಾವತ್ತೂ ಸುಳ್ಳು ಹೇಳಿಲ್ಲ, ಹೇಳೋದು ಇಲ್ಲ. ಇವನು ಮಹಾ ಸುಳ್ಳುಗಾರ. ಈ ಕೇಸಲ್ಲಿ my lord ನಿಮ್ಮನ್ನು ನಂಬಿಸೋಕ್ಕೆ ಪ್ರಯತ್ನ ಮಾಡ್ತಿದ್ದಾನೆ ಇವನು. ಆದರೆ my lord, ನಾನು ಸತ್ಯನೇ ಹೇಳ್ತಿದ್ದೀನಿ, ನನ್ನ ನಂಬಿ your honour. ಕೇಸನ್ನು ತಿರ್ಚೋದಕ್ಕೆ ಇವನು ಸುಳ್ಳು ಆಪಾದನೆ ಮಾಡ್ತಿದ್ದಾನೆ. ನಾನು ಲಂಚ ತಗೊಂಡಿಲ್ಲ your honour.
ನಾನು ನಿರಪರಾಧಿ ಅಂತೆಲ್ಲ ಹೇಳುವಾಗ ಗಾಡಿಯವರು ಬಂದು, ಯಾರಣ್ಣ ನೀವು ಇಲ್ಲಿ ನಿಂತಿದ್ದೀರಾ, ಮನೆಗೆ ಬಿಡ್ತೀನಿ ಬನ್ನಿ ಅಂತಾನೆ. ಹೋಗಿ, ನಾನೆಲ್ಲಿಗೂ ಬರಲ್ಲ ಅಂತಾರೆ ರವಿ. ಈಚೆ ವಿಕ್ಕಿ ಫ್ರೆಂಡ್ ವಿಕ್ಕಿಗೆ ಕಾಲ್ ಮಾಡಿ, ನಾನು ಯಾರನ್ನ ನೋಡಿದೆ ಗೊತ್ತಾ, ಆ ಭಾರ್ಗವಿ ಅಪ್ಪ ಇದ್ದಾನಲ್ಲ ಅವನು ಬೀದಿ ಬೀದಿ ಅಲಿತಿದ್ದಾನೆ ಅಂತಾನೆ. ನೀನು ನಿಜವಾಗ್ಲೂ ಅವನ್ನ ನೋಡಿದೆ ತಾನೆ ಅಂತಾನೆ ವಿಕ್ಕಿ. ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಮಗ ಅಂತಾನೆ ಫ್ರೆಂಡ್. ಇರು, ನೀನು ಮೊದಲು ಹೇಳಿದ್ದನ್ನು ಇನ್ನೊಂದು ಸಲ ಹೇಳು ಅಂತ ಲೌಡ್ ಸ್ಪೀಕರ್ ಆನ್ ಮಾಡಿ ವಂದನಾ ಮುಂದೆ ಹಿಡಿತಾನೆ ವಿಕ್ಕಿ. ಮಗ, ಆ ಭಾರ್ಗವಿ ಅಪ್ಪ ಹರಕಲು ಬಟ್ಟೆ ಒಂದು ಚಪ್ಪಲಿ ಕಾಲಿಗೆ ಹಾಕ್ಕೊಂಡು ಹೋಗಿ ಬರೋರ ಹತ್ರ ಏನೇನೋ ಮಾತಾಡಿಕೊಂಡು ಹೋಗ್ತಿದ್ದಾನೆ. ಅದನ್ನು ನೋಡಿದ ಜನ ಛೀ ಥೂ ಅಂತ ಇದ್ದಾರೆ. ಇದನ್ನೆಲ್ಲ ನೋಡೋಕ್ಕೆ ಮಜಾ ಆಗಿದೆ ಕಣೋ ಅಂತಾನೆ. ಆಗ ವಿಕ್ಕಿ ವಂದನಾಗೆ ಹೈ ಪೈ ಮಾಡಿ ಹೇಗೆ ನಾವು ಅಂತಾನೆ. ಆಗ ವಂದನಾ ಫೋನ್ ತಗೊಂಡು ವಿಕ್ಕಿ ಫ್ರೆಂಡ್ ಹತ್ರ ಎದುರಿಗೆ ಇದ್ದಾನಲ್ವ ಅವನು ಅಂತಾನೆ ಅಂತಾಳೆ. ಹೌದಕ್ಕ, ಇಲ್ಲೇ ಸ್ವಲ್ಪ ಮುಂದೆ ಇದ್ದಾನೆ ಅಷ್ಟೇ ಅಂತಾನೆ. ಹೋಗಿ ಅವನಿಗೆ ಗುದ್ದು ಅಂತಾಳೆ ವಂದನಾ. ಅಕ್ಕ ಏನು ಹೇಳ್ತಿದ್ದೀರಾ ಅಕ್ಕ ಅಂತಾನೆ ವಿಕ್ಕಿ ಫ್ರೆಂಡ್. ಹೋಗಿ ಗುದ್ದು ಅಂದೆ ಅಂತಾಳೆ ವಂದನಾ. ಆಗ ವಿಕ್ಕಿ, ಏಯ್ ನಿನಗೆ ತಲೆ ಕೆಟ್ಟಿದ್ಯಾ, ಮೊದಲೇ ಹುಚ್ಚಾಗಿದ್ದಾನೆ ತಾನೆ, ಬಿಟ್ಬಿಡು, ಗುದ್ದಿದ್ರೆ ಸ್ಟ್ರೈಟಾಗಿ ಮೇಲಕ್ಕೆ ಹೋಗ್ತಾನಷ್ಟೇ ಅಂತಾನೆ ವಿಕ್ಕಿ. ಹೋಗಲಿ ಅಂತಾನೆ ಹೇಳ್ತಿರೋದು, ಗುದ್ದು ಅಂತ ಒನ್ ಅಂತಾಳೆ ವಂದನಾ. ಫೋನ್ ಕೊಡಿಲಿ ಅಂತಾನೆ ವಿಕ್ಕಿ. ಶ್, ನೀನು ಈ ಕೇಸಿಂದ ಹೊರಗಡೆ ಬರೋದಕ್ಕೆ ಇರೋದು ಇದೊಂದೇ ದಾರಿ, ಬಾಯಿ ಮುಚ್ಕೊಂಡು ಸುಮ್ಮನೆ ಇರು, ನಾನೆಲ್ಲ ನೋಡ್ಕೋತೀನಿ. ನೋಡಿ, ಈ ಕೇಸಲ್ಲಿ ವಿಕ್ಕಿ ಎಷ್ಟು ಡೇಂಜರಲ್ಲಿದ್ದಾನೋ ಅಷ್ಟೇ ಡೇಂಜರಲ್ಲಿ ನೀವು ಇಳಿತೀರಾ. ಆ ಭಾರ್ಗವಿ ಕೋರ್ಟಿಗೆ ಬರದೇ ಇರೋ ಹಾಗೆ ಈ ಥರ ಏನಾದರೂ ಘಟನೆ ನಡಿಬೇಕು. ಅವನಿಗೆ ಗುದ್ದಿ ಸೇಫ್ ಆಗ್ತೀಯಾ ಅಥವಾ ಭಾರ್ಗವಿ ಕೈಗೆ ಸಿಕ್ಕಾಕ್ಕೊಂಡು ಜೈಲಿಗೆ ಹೋಗ್ತೀಯಾ ಅನ್ನೋದನ್ನು ನೀನೇ ಡಿಸೈಡ್ ಮಾಡು. ಡ್ಯಾಡ್ ಹತ್ರ ಹೇಳಿ ನಿನಗೆ ದುಡ್ಡು ಕೊಡಿಸಿ ನಿನ್ನ ಲೈಫ್ನ ಸೆಟ್ಲ್ ಮಾಡಿಸ್ತೀನಿ, ಆರಾಮಾಗಿ ಎಂಜಾಯ್ ಮಾಡ್ಕೊಂಡಿರು. ಗುದ್ದಿದ ಮೇಲೆ ಏನು ಕತೆ ಅಂತ ಯೋಚನೆ ಮಾಡ್ತಿದ್ಯಾ? ಗುದ್ದಿ ಅಲ್ಲಿಂದ ಹೊರಟೋಗು, don't worry, ಮುಂದಿನದನ್ನು ನಾನು ನೋಡ್ಕೋತೀನಿ ಅಂತಾಳೆ ವಂದನಾ. ಸರಿ ಅಕ್ಕ ಆಯಿತು ಅಂತ ಕಾಲ್ ಕಟ್ ಮಾಡ್ತಾನೆ ವಿಕ್ಕಿ ಫ್ರೆಂಡ್. ವಂದನಾ, ಅವನು ನನ್ನ ಫ್ರೆಂಡ್, ಯಾಕೆ ಹೀಗೆ ಮಾಡಿದೆ ಅಂತಾನೆ ವಿಕ್ಕಿ. ನಾನು ಮಾಡಿದ್ದು ನಿನ್ನ ಒಳ್ಳೇದಕ್ಕೆ ಅಂದ್ಕೋ, ಅವರೆಲ್ಲ ಬೇಲ್ ಮೇಲೆ ಹೊರಗಡೆ ಬರ್ತಾರೆ, ಆಮೇಲೆ ಸಿಕ್ಕಾಕ್ಕೊಂಡು ಸಾಯೋದು ನೀನೇ. ನೋಡು ವಿಕ್ಕಿ, ಭಾರ್ಗವಿ ಅಪ್ಪನ ಮುಗಿಸ್ಬಿಟ್ರೆ ಅವಳು ಅದೇ ಗುಂಗಲ್ಲಿರ್ತಾಳೆ. ಆವಾಗ ಅವಳಿಗೆ ಈ ಕೋರ್ಟು ಕೇಸು ಅಂತ ಬರೋದಕ್ಕೆ ಟೈಮ್ ಇರಲ್ಲ. ಮನೇಲಿ ಅಪ್ಪನೂ ಇಲ್ಲ ಅಂದರೆ ಹೆದರಿ ಸುಮ್ಮನಾಗ್ತಾರೆ. ನೀನು ಜೈಲಿಗೆ ಹೋಗೋದು ತಪ್ಪಬೇಕು ಅಂದರೆ ಹೀಗೆ ಮಾಡದೆ ಬೇರೆ ದಾರಿ ಇಲ್ಲ ವಿಕ್ಕಿ ಅಂತಾಳೆ ವಂದನಾ. ಪರವಾಗಿಲ್ಲ ಕಣೆ, ನಿನಗೂ ತಲೆಯಲ್ಲಿ ಇರೋ ಕಿಡ್ನಿ ಸಖತ್ತಾಗಿ ವರ್ಕ್ ಮಾಡ್ತಿದೆ, ಸೂಪರ್ ನೀನು, ಸರಿ ಫೋನ್ ಕೊಡು ಅಂತ ವಿಕ್ಕಿ ಅಲ್ಲಿಂದ ಹೋಗ್ತಾನೆ. ಭಾರ್ಗವಿ, ನಾನು ಅರ್ಜುನ್ ಜೊತೆ ಇನ್ನು ಮುಂದೆ ಸುತ್ತೋದು ಹಾಗಿರಲಿ, ಮಾತಾಡೋಕ್ಕೂ ಟೈಮ್ ಇರಲ್ಲ ನಿನಗೆ, ಅಪ್ಪನ ಕಾರ್ಯ ಮಾಡೋಕ್ಕೆ ರೆಡಿಯಾಗು, ಪಾಪ ಅಪ್ಪ ಇಲ್ಲದೆ ಹೇಗಿರ್ತೀಯೋ ಏನೋ ಅಂತಾಳೆ ವಂದನಾ. ಈಚೆ ರವಿಯವರು ರೋಡಲ್ಲಿ ಕೇಸ್ ಬಗ್ಗೆ ಎಲ್ಲ ಮಾತಾಡ್ತಾ ಇರ್ತಾರೆ. ಆಗ ವಿಕ್ಕಿ ಫ್ರೆಂಡ್ ಅವರನ್ನು ಸಾಯಿಸೋಕೆ ಕಾರನ್ನು ಸ್ಟಾರ್ಟ್ ಮಾಡ್ತಾನೆ. ಈಚೆ ಭಾರ್ಗವಿ ಪೂರ್ಣಿಮಾ ರವಿಯವರನ್ನು ಹುಡುಕ್ತಾ ರೋಡಲ್ಲೆಲ್ಲ ನೋಡ್ತಿರ್ತಾರೆ. ರವಿಯವರಿಗೆ ಕಾರಲ್ಲಿ ಬಂದು ಗುದ್ದಿ ವಿಕ್ಕಿ ಫ್ರೆಂಡ್ ಅಲ್ಲಿಂದ ಫಾಸ್ಟಾಗಿ ಹೋಗ್ತಾನೆ. ರವಿಯವರು ಆಕ್ಸಿಡೆಂಟಿಂದ ಕೆಳಗೆ ಬೀಳ್ತಾರೆ. ಜನ ಎಲ್ಲ ಬಂದು ಸೇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.